ಕಾಯಿ ಹೊಡ್ಕೊಂಡು ಬಂದ್ಬಿಟ್ಟು ಯಾರು ಎಲ್ಲ ಅಲ್ಲ ಅಲ್ಲ, ಕಾಯಿ ಹೊಡೆಯುವ ಲಾಸ್ಟ್ ಕಾಯಿ ಹೊಡ್ಕೊಂಡು ಬಂದ್ಬಿಡಿ. ಹಾಂ, ಬರ್ತೀನಿ ಹತ್ತು ನಿಮಿಷ. ಹಾಂ, ನಾಗೇಶ್ವರ ఆఫీస్లో ఉంటాను, ఎప్పుడు వస్తాను. వచ్చేయండి సార్. సార్ ఒబ్బరేనా మేడం వస్తుందా? ఉంటాడు.
ఆ పక్క టెంకాయ పెట్టుకోవచ్చు.
ಆರಾಮ ಕೂತ್ಕೊಂಡ್ಬಿಡಿ. ಅಯ್ಯೋ, ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತ ತಾಲೂಕು ದಂಡಾಧಿಕಾರಿಗಳಿಗೆ ಆಡಳಿತ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ವಿ. ಅದೇ ರೀತಿ ಸಮುದಾಯದ ಅಧ್ಯಕ್ಷ ಅಂತ ಶಂಕರಪ್ಪನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ವಿ. ಮತ್ತು ನಮ್ಮ ಗೋಪಾಲಣ್ಣ ಮಾಜಿ ಟಿ ಪಿ ಎಸ್ ಅಧ್ಯಕ್ಷರು, ಮುಖಂಡರು, ರಾಜಕೀಯ ನಾಯಕರು, ಅವ್ರಿಗೂ ಸಹ ನಮ್ಮ ಆಡಳಿತ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ವಿ. ಮತ್ತು ನಮ್ಮ ಹನುಮಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ವಿ. ನಮ್ಮ ಶಿವಣ್ಣ ಬಂದಿದ್ದಾರೆ, ನಮ್ಮ ಎಲ್ಲ ನಮ್ಮ ನಾಯಕರೆಲ್ಲ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ತಾಲೂಕು ಆಡಳಿತ ವತಿಯಿಂದ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತವ ನಮ್ಮ ತಾಲೂಕು ಸಮುದಾಯದ ಅಧ್ಯಕ್ಷ ಶಂಕರಪ್ಪನವರು ಮಾತಾಡಬೇಕು ಅಂತ ಕೋರ್ತಾ ಇದ್ದೆ.
ಪರವಾಗಿ ನಾವೆಲ್ಲ ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಸಿದ್ದರಾಮೇಶ್ವರ ಜಯಂತಿ ಅಧ್ಯಕ್ಷರಾಗಿ ನಮ್ಮ ತಹಸೀಲ್ದಾರ್ ಮೇಡಮ್ ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ವಿ. ನಮ್ಮ ಕೊಂಡಪ್ಪನವ್ರಿಗೆ, ಸುಬ್ರಹ್ಮಣ್ಯನ, ಗೋಪಾಲ್ ಎಲ್ಲ ನಮ್ಮ ಸಮುದಾಯ ನಾಯಕರು, ಮಾ ಪ್ರೆಸ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಾವು ಬರೀ ವರ್ಷ ಸುಮಾರು ಈ ವರ್ಷಗಳಿಂದ ಸಂಕ್ರಾಂತಿ ಹಬ್ಬದ ದಿವಸನೇ ಬರ್ತಾ ಇದೆ ನಮ್ಮ ಜಯಂತಿ, ಅದೇ ದಿವಸ ಬರ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಮುಳಬಾಗ್ಲಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಜಾಸ್ತಿ ಇದೆ. ಸಂಕ್ರಾಂತಿ ಹಬ್ಬ ಅಂದ್ರೆ ತುಂಬಾ ಗಲಾಟೆಗಳು ಅದು ಇದು ಅಂತ ನಾವು ನೆಕ್ಸ್ಟು ನಮ್ಮ ಶಾಸಕರ ಹತ್ರ ಕುತ್ಕೊಂಡು ಮಾತಾಡಿಕೊಂಡು ಒಂದು ಸಮಯವನ್ನು ನಿಗದಿಪಡಿಸ್ತೀವಿ. ಅದಕ್ಕೆ ನಮ್ಮ ಅಧಿಕಾರ ವರ್ಗದವರು ಸಹಕಾರ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಮುಳಬಾಗಿಲು ತಾಲೂಕು ಇವತ್ತು ಇಡೀ ದೇಶದಲ್ಲೇ ಆಚರಣೆ ಮಾಡ್ತಾರೆ ಸಿದ್ದರಾಮೇಶ್ವರ ಜಯಂತಿ. ದೇಶ ಅಂದ್ರೆ ಒಂದು ಎಂಟು ರಾಜ್ಯ ಎಂಟು ರಾಜ್ಯಗಳಲ್ಲಿ ಇವತ್ತು ಸಿದ್ದರಾಮೇಶ್ವರ ಜಯಂತಿ ಮಾಡ್ತಾ ಇದ್ದಾರೆ. ಈ ಒಂದು ಐನೂರ ಐವತ್ತಾರನೇ ಸಿದ್ದರಾಮೇಶ್ವರ ಜಯಂತಿ ಉತ್ಸವನ ಇವತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇವತ್ತು ಮೊಟ್ಟ ಮೊದಲನೇದಾಗಿ ನಮಗೆ ವಿಶೇಷ ಏನಂದ್ರೆ, ಒಬ್ಬ ಹೆಣ್ಣು ಮಗು ಹೆಣ್ಣು ಮಗು ಮುಖಾಂತರ ನಾವು ಪೂಜೆ ಮಾಡಿ ಇವತ್ತು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀವಿ. ನಾವು ಈಗಾಗಲೇ ಬಹಳ ಅದ್ದೂರಿಂದ ಮಾಡ್ತಾ ಇದ್ದೀವಿ. ಯಾವತ್ತನ್ನು ಕಾರ್ಯಕ್ರಮ ನೂರು ಪಲ್ಲಕ್ಕಿ ಇಟ್ಕೊಂಡು ಅದೇ ರೀತಿ ಮಾಡಬೇಕು ಅಂತ ನಾವು ಇವತ್ತು ಸರಳವಾಗಿ ಆ, ಸರ್ಕಾರ ಆದೇಶ ಪ್ರಕಾರ ಏನು ಕಾರ್ಯಕ್ರಮದ ಆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಬಂದಿರತಕ್ಕಂಥ ಎಲ್ಲ ತಾಲೂಕು ದಂಡಾಧಿಕಾರಿಗಳು, ನಮ್ಮ ಕೊಂಡಪ್ಪನವರು, ಸುಬ್ರಹ್ಮಣಿ, ಇನ್ನೊಬ್ಬ ಸುಬ್ರಹ್ಮಣಿ ಮತ್ತು ನಮ್ಮ ಆ, ಸ- ಸಮುದಾಯದ ಅಧ್ಯಕ್ಷರು ಮತ್ತು ಯುವ ಯುವ ಅಧ್ಯಕ್ಷರು ಮತ್ತೆ ಗ- ಸಮುದಾಯ ಭವನದ ಅಧ್ಯಕ್ಷರು ಮತ್ತೆ ಪತ್ರಿಕಾ ಮಾಧ್ಯಮದವರು ಅನ್ಸೋದೇನಂದ್ರೆ, ಏನಿವತ್ತು ಪ್ರತಿ ವರ್ಷ ನಮ್ಮ ಸಂಕ್ರಾಂತಿ ಹಬ್ಬ ಬರ್ತದೆ. ಸಂಕ್ರಾಂತಿ ಹಬ್ಬ ಬಂದಾಗ ನಮ್ಗೆ ಎರಡು ಹಬ್ಬಗಳು ವಿಶೇಷ ಏನಂದ್ರೆ, ನಮ್ಗೆ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಒಂದು ತಿಂಗಳು ಮುಂಚೆ ಬರ್ತಾ ಇತ್ತು ಸಂಕ್ರಾಂತಿ ಹಬ್ಬ, ಒಂದು ತಿಂಗಳ ಹಿಂದೆ ಬರ್ತಾ ಇತ್ತು ಉರ್ಸು. ಇವತ್ತು ಎರಡು ಒಂದೇ ಸಲ ಬಂದಿದೆ. ಆದ್ರೆ ಇವತ್ತು ಮೇಡಮ್ ಅವರು ಸ್ವಲ್ಪ ತಲೆನೋವು ಇರ್ಬೋದು, ಯಾಕಂದ್ರೆ ಆ ನಿನ್ನೆ ಉರ್ಸಲ್ ನಿನ್ನೆ ಹೋದಾಗನೇ ಜನ ಬರಕ್ಕಾಗಿಲ್ಲ. ಅದರಿಂದ ಇವತ್ತು ಸಂಕ್ರಾಂತಿ ಹಬ್ಬ ನಾವು ಹನ್ನೆರಡು ಗಂಟೆಗೆ ಅಂತ ಉದ್ಭವಲಿಂಗೇಶ್ವರ ದೇವಸ್ಥಾನ, ನಮ್ಮ ಈ ಮುತ್ಯಾಲಪೇಟೆಯಲ್ಲಿ ಉದ್ಭವಲಿಂಗೇಶ್ವರ ನಮ್ಮ ದೇವಸ್ಥಾನದಲ್ಲಿ ಅಲ್ಲಿಂದ ಪ್ರಾರಂಭ ಮಾಡಿ ಇವತ್ತು ಸಂಕ್ರಾಂತಿ ಹಬ್ಬ ಕೂಡ ಬಹಳ ಸರಳವಾಗಿ ಬಹಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ವು. ಅದ್ರ ಜೊತೆಗೆ ಉರುಸೂನು ಇರ್ತದೆ. ಇವತ್ತು ಲಾಂಡ್ರಾರು ಬಹಳ ಜಾಸ್ತಿ ಪೊಲೀಸ್ ಅವರು ಇರ್ತಾರೆ, ಎತ್ತುಗಳು ಕಡಿಮೆ ಇರ್ತದೆ, ಸೀಮೆ ಹಸುಗಳು ಇರ್ತದೆ. ನಾವು ಎತ್ತುಗಳು ಹುಡುಕ್ದೆ ನೆನ್ನೆ ಎಲ್ಲ ನಾವು ನಾಲ್ಕೈದು ಜೊತೆ ಹಿಡ್ಕೊಂಡು ಎತ್ತುಗಳು ಹುಡುಕ್ದು, ಅದು ಯಾರು ಒಂದ್ ಎರಡ್ ಮೂರ್ ಜೊತೆ ಬಂತು, ಅವು ಪ್ರೈಸ್ ಪ್ರೈಸ್ ಬಂದ್ಬಿಡ್ತಾರೆ, ಅವ್ರ ಮೆರವಣಿಗೆ ಬರಲ್ಲ. ಅವಾಗೆಲ್ಲ ಮುಖ ಎಲ್ಲ ಕಂಪ್ಲೀಟ್ ಕಲರ್ ಎಲ್ಲ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವರು ಪ್ರೈಸ್ ಸಮಯಕ್ಕೆ ಬಂದ್ಬಿಡ್ತಾರೆ. ಅವರು ಮೆರವಣಿಗೆ ಮಾತ್ರ ಸೀಮೆ ಹಸುಗಳು ಅಲ್ಲಲ್ಲಿ ಆ ಇವಾಗ ಉದ್ಬೋಲಿಂಗೇಶ್ವರ ಹತ್ರ ಸ್ಟಾರ್ಟ್ ಮಾಡಿದ್ರೆ ಆ ಗಂಗಮ್ಮ ಗುಡಿ ಹತ್ರ ಬಂದ್ ಬಿಟ್ಬಿಡ್ತಾರೆ. ಅಲ್ಲಿಂದ ಬಿಟ್ಬಿಟ್ರೆ ಮತ್ತೆ ನಮ್ಮ ಅಂಬೇಡ್ಕರ್ ನಗರ, ಮತ್ತೆ ಅಲ್ಲಿಂದ ಹೊಸಪಾಳ್ಯ, ಹಿಂಗೆ ಅಲ್ಲಲ್ಲಿ ಬಿಟ್ಬಿಡ್ತಾರೆ. ಸೀಮೆ ಹಸುಗಳು ಕೂಡ ಜಾಸ್ತಿ ನಡೆಯಕ್ಕಾಗಲ್ಲ. ಅದರಿಂದ ಅಂತ ದಿವಸ ಇವತ್ತು ಸಿದ್ದರಾಮೇಶ್ವರ ಜಯಂತಿ ಬಂದಿದೆ. ಯಾವತ್ತಂದ್ರೆ ಸಂಕ್ರಾಂತಿ ಹಬ್ಬ. ಈ ದೇವಾನ್ ದೇವತೆಗಳು ಪೂಜೆ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ವಿಶೇಷವಾಗಿ ಬೆಳಗ್ಗೆ ಮೂರ್ ಗಂಟೆಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿ ಗೋ ಸಗಣಿಯನ್ನು ಇಟ್ಟೆ ಅಲ್ಲಿ ಆ ಇದು ತಂಗೇಡು ಹೂವು ಅವೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಅಂತ ದಿವಸ ಸಿದ್ದರಾಮೇಶ್ವರ ಜಯಂತಿ ಬಂದಿದೆ. ಅಂದ್ರೆ ಸಿದ್ದರಾಮೇಶ್ವರ ಜಯಂತಿ ಇವತ್ತು ಸರಳವಾಗಿ ಇವತ್ತು ಬಹಳ ಅದ್ದೂರಿಯಿಂದ ನಾವು ಎಲ್ಲ ಕೂಡ ತಮ್ಮ ನೇತೃತ್ವದಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮೇಡಮ್ ಅವರು. ಅವರು ವಿಶೇಷವಾಗಿ ಇನ್ನೊಂದ್ಸಲ ಅವ್ರ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಏನ್ ನಾವೆಲ್ಲ ಕೂಡ ನಾವಾಗ್ಲೇ ಹೇಳ್ತಾ ಇದ್ದೀವಿ, ಶಂಕರಪ್ಪನವರು ಶಾಸಕರು ಕೂಡ ಬಂದಿದ್ದಾರೆ. ನಾವು ಶಾಸಕರ ಹತ್ರ ಕೂತ್ಕೊಂಡು ಮಾತಾಡಿ ಒಂದು ದಿನಾಂಕವನ್ನು ನಿಗದಿಪಡಿಸಿ ಚೆನ್ನಾಗಿ ಮಾಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಕೂಡ ಬಹಳ ಅದ್ದೂರಿಯಿಂದ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದಾರೆ. ಅದು ನಮ್ಮ ತಾಲೂಕಲ್ಲಿ ಮಾಡ್ಬೇಕು ಅಂತೆಲ್ಲ ಕೂಡ ತೀರ್ಮಾನ ಮಾಡ್ಬೋದು ಬಗ್ಗೆ ನಾವು ಇವಾಗಲೇ ಭಾನುವಾರ ನಾವು ಕರೆಸೆಲ್ಲ ಕೂಡ ಮಾತಾಡೋದು ಐನೂರು ಜನ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಅಂದ್ರೆ ಇವತ್ತು ಯಾಕಂದ್ರೆ ಮೊದಲು ನಾವು ಎರಡು ವರ್ಷ ಆಯ್ತು ಮಾಡಿ ನೂರು ಪಲ್ಲಕ್ಕಿ ಕರ್ಸಿದ್ವಿ ಮೇಡಮ್. ಬೆಲ್ಲಿ ಬರೀ ಬೆಲ್ಲಿ ಪಲ್ಲಕ್ಕೆನೆ ಅಷ್ಟೊಂದು ಚೆನ್ನಾಗಿ ಮಾಡಿಸಿದ್ವು. ಮಾಡಿದ್ರೆ ಚೆನ್ನಾಗಿ ಮಾಡ್ತೀವಿ, ಇಲ್ಲ ಅಂದ್ರೆ ಒಂದೆರಡು ವರ್ಷ ಮೂರು ವರ್ಷ ಹಿಂಗೆ ನಮ್ಮ ತಾಲೂಕು ಆಫೀಸಲ್ಲೇ ನಮ್ಮ ಅಧಿಕಾರಿಗಳ ನೇತೃತ್ವದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವು. ಅದರಿಂದ ಏನ್ ಇವತ್ತು ಈ ಕಾರ್ಯಕ್ರಮ ಐನೂರು ಎಂಟುನೂರ ಐವತ್ತಾರನೇ ಜಯಂತ್ಯೋತ್ಸವ ಬಹಳ ಚೆನ್ನಾಗಿ ಸರಳವಾಗಿ ನಡೆಸ್ಕೊಡೋದಕ್ಕೆ ತಾಲೂಕು ಆ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳು ಸಲ್ಲಿಸ್ತಾ ಈ ಒಂದು ಎರಡು ಮಾತನ್ನ ಆಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡಿ. ಜೈ ಹಿಂದ್.
ಒಂದು ಜಯಂತಿಯನ್ನ ನಾವು ಇವತ್ತು ಸರ್ ಸರ್ಕಾರದ ಆದೇಶದ ಪ್ರಕಾರ ನಮ್ಮ ತಾಲೂಕು ಕಚೇರಿಯಲ್ಲಿ ಎಲ್ಲ ಆ ಜಯಂತಿಯ ಅಂಗವಾಗಿ ಬಂದಿರತಕ್ಕಂತ ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾವಿವತ್ತು ಸರಳವಾಗಿ ಆಚರಣೆ ಮಾಡಿರ್ತೀವಿ. ಈ ಮುಖಂಡರಿಗೆಲ್ಲರಿಗೂ ಮತ್ತೆ ಸದಸ್ಯರಿಗೆ ಹಾಗೂ ನಮ್ಮ ಅಧಿಕಾರಿ ವರ್ಗದವರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಸಿದ್ದರಾಮೇಶ್ವರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡೋದಿಕ್ಕೆ ಬಯಸ್ತೀನಿ. ಸಿದ್ದರಾಮೇಶ್ವರ ಇವರು ಹನ್ನೆರಡನೇ ಶತಮಾನದ ವಚನಕಾರರು, ತುಂಬಾ ಪ್ರಸಿದ್ಧ ವಚನಕಾರರು ಇವರು. ಇವರು ಬರ್ದಿರ್ತಕ್ಕಂಥ ವಚನಗಳು ಎಷ್ಟು ಒಂದು ಅದ್ಭುತವಾಗಿದೆ ಅಂತಂದ್ರೆ ನಾನು ಒಂದು ಉದಾಹರಣೆ ಸಮೇತ ಹೇಳ್ತೀನಿ. ಕಾಯಕವೇ ಕೈಲಾಸ, ಇದನ್ನ ಇದನ್ನ ನಂಬ್ಕೊಂಡಿರ್ತಕ್ಕಂಥ ಕಾಯಕ ಯೋಗಿ ಇವರು. ಎಲ್ಲಾ ವಚನಕಾರರಲ್ಲೂ ಕೂಡ ಇವರಿಗೆ ಕಾಯಕ ಯೋಗಿ ಅಂತಕ್ಕಂಥ ಒಂದು ಹೆಸರು ಬಂದಿದೆ. ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಚರಣೆ ಮಾಡಿ ಬಂದ್ರೆ ಸಾಲದು, ಅದನ್ನ ನಾವು ಏನು ದಿನನಿತ್ಯ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅದನ್ನ ಶ್ರದ್ಧೆಯಿಂದ ನಾವು ಕೆಲಸ ಮಾಡಿದಾಗ ನಾವು ದೇವಸ್ಥಾನಕ್ಕೆ ಹೋದಷ್ಟೇ ಸಾರ್ಥಕ ಆಗ್ತದೆ ಅಂತ ಅವರು ವಚನಗಳ ಮುಖಾಂತರ ತಿಳಿಸಿದ್ದಾರೆ. ಹಾಗಾಗಿ ಬರೀ ನಾವು ಆಚರಣೆಗಳನ್ನೇ ಮಾಡೋದಲ್ಲ, ನಾವು ಕಾರ್ಯಗಳನ್ನ ಮಾಡಬೇಕು ಅನ್ನೋದು, ಕೆಲಸಕ್ಕೆ ಒತ್ತು ಕೊಡಬೇಕು ಅನ್ನೋದು ಅವರ ಒಂದು ಆ ವಚನಗಳ ಮುಖಾಂತರ ಅವ್ರು ಹೇಳ್ತಕ್ಕಂಥ ಸಾರ. ಅವರು ಸುಮಾರು ಸೊನ್ನಲಿಗೆ ಅಂತಕ್ಕಂಥದ್ದು ಅವರ ಸ್ವಂತ ಕಾರ್ಯಕ್ಷೇತ್ರ. ಸೊನ್ನಲಿಗೆಗೆ ಹೋದ್ರೆ ನಾವು ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಈಗಲೂ ಕೂಡ ನೋಡ್ಬೋದು. ಸುಮಾರು ಕೆರೆಗಳನ್ನ ಅವರು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಒಂದ್ಸರಿ ಅಷ್ಟು ಕೆರೆಗಳನ್ನ ಅವರು ಮಾಡೋದು ಅಭಿವೃದ್ಧಿಯನ್ನು ನೋಡಿ ಸಿದ್ದರಾಮೇಶ್ವರ ಒಂದ್ಸರಿ ಕನ್ಸಲ್ ಬಂದು ದೇವತೆಗಳು ಕೇಳಿದ್ರಂತೆ, ನೀವು ಅಭಿವೃದ್ಧಿ ಮಾಡಿರ್ತಕ್ಕಂಥ ಕೆರೆಯಲ್ಲಿ ಆ ಜಲದಲ್ಲಿ ನಾವು ವಾಸ ಮಾಡ್ತೀವಿ ಅಂತ. ಅಂದ್ರೆ ಅವರ ಕಾರ್ಯಗಳು ಅಷ್ಟು ಕಾರ್ಯವೈಖರಿ ದೇವ್ರಿಗೆ ಅಷ್ಟು ಮೆಚ್ಚುಗೆ ಆಗಿತ್ತು ಅಂತಕ್ಕಂಥದ್ದು. ಬರೀ ದೇವಸ್ಥಾನಕ್ಕೆ ಹೋದ್ರೆ ಸಾಲದು, ನಾವು ಮಾಡ್ತಕ್ಕಂಥ ಕೆಲಸ ಕೂಡ ಅಷ್ಟೇ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಸಿದ್ದರಾಮೇಶ್ವರರ ಒಂದು ಅಭಿಮತ. ಈ ಸಮಯದಲ್ಲಿ ನಾನು ಅದನ್ನ ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಉತ್ತಮ ಕಾಯಕ ಯೋಗಿಯಾಗಿ ಅವರು ಹನ್ನೆರಡನೇ ಶತಮಾನದಲ್ಲಿ ಬರ್ತಿರ್ತಕ್ಕಂಥ ವಚನಗಳು ಇವತ್ತು ಇಡೀ ದೇಶದಲ್ಲೇ ಕೂಡ ಹೆಚ್ಚು ಪ್ರಾಮುಖ್ಯತೆಯನ್ನ ಪಡಿತಾ ಇದೆ. ಈಗಲೂ ಕೂಡ ಅವರ ವಚನಗಳನ್ನ ನಾವು ಹೈಸ್ಕೂಲಿಂದ ಹಿಡಿದು ಕಾಲೇಜು, ಡಿಗ್ರಿ ಎಲ್ಲಾ ಮಟ್ಟದಲ್ಲೂ ಕೂಡ, ಈವನ್ ಕೆ ಎಸ್ ಎಕ್ಸಾಮ್ ಅಲ್ಲೂ ಕೂಡ ಅವರ ವಚನಗಳನ್ನ ನಾವು ಆ, ಓದ್ತೀವಿ ಮತ್ತೆ ಎಕ್ಸಾಮ್ಗಳು ಕೂಡ ಬರೀತಾ ಇದೀವಿ. ಸೊ ಈ ಎಲ್ಲಾ ಒಂದು ಮುಖಂಡರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಐದು ವರ್ಷದಿಂದ ನಾವು ಇಡೀ ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದಿಂದ ಕೂಡ ಮೂರ್ನಾಲ್ಕು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ವು. ಬಂಡೆಗಳು ಯಾರ್ಯಾರು ಕೆಲಸ ಮಾಡ್ತಾ ಇದಾರೆ ಮೊದಲಿಂದ ಕೂಡ ಅದೇ ಇವಾಗ ಈಗಾಗಲೇ ಈಗಾಗಲೇ ಹೇಳಿದ ಕೆರೆ ಕಟ್ಟೆ ಇದೆಲ್ಲ ಕಟ್ಟಿರ್ತಕ್ಕಂಥವ್ರು ನಮ್ಮ ಸಮಾಜದವರು. ಅದನ್ನ ಯಾರ್ಯಾರು ಬಂಡೆ ಹೊಡಿತಾರೋ ಅದು ಬ್ಲಾಸ್ಟ್ ಮಾಡೋಲ್ಲ, ಯಾರು ಬಂಡೆ ಸುಟ್ಕೊಂಡು ಹೊಡಿತಾ ಇದ್ರೋ ಅವರೇ ಗುರುತಿಸಿ ಅವ್ರಿಗೆ ತಾಲೂಕ್ ದಂಡಾಧಿಕಾರಿಗಳು ಒಂದು ಸರ್ಟಿಫಿಕೇಟ್ ಕೊಟ್ಟು ಅದನ್ನ ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವರು ಮಂಜೂರು ಮಾಡಬೇಕು ಅಂತ ಈಗಾಗಲೇ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಸರ್ಕಾರದ ನೇತೃತ್ವದಲ್ಲಿ ಇವತ್ತು ಆದೇಶ ಬಂದಿದೆ. ಬಂದು ಇಪ್ಪತ್ತು ದಿವಸ ಆಗಿದೆ. ಅದರಿಂದ ಯಾರಾದ್ರೂ ಬಂದ್ರೆ ಮೇಡಮ್ ಅವರೇ, ಈಗ ಓಬಳೇಶ್ವರ ಬಂಡೆ, ಕದ್ರಿಪುರ ಬಂಡೆ, ಮತ್ತೆ ಆವಣಿ ಬಂಡೆ, ರಾಮಾಪುರ ಬಂಡೆ, ಬಂಡೆಗಳೆಲ್ಲ ಇದ್ರೆ ಏನ್ ಮಾಡ್ತಾರೆ ಅಂದ್ರೆ ನಾವೆಲ್ಲ ಹೊಡ್ಕೊಂಡಿರ್ತಕ್ಕಂಥ ಬಂಡೆ ಹೊಡ್ಕೊಳ್ತಾ ಇರ್ತಕ್ಕಂಥವ್ರು ಬಡವರು. ಅವರು ಆ ಕಚೇರಿಗಳ ಹತ್ರ ಬಂದು ಹೋರಾಡಿ ಮಾಡಿಸ್ಕೊಂಡು ಹೋಗುವ ಶಕ್ತಿ ಇರಲ್ಲ. ಯಾರು ನಾವು ತಿಳುವಳಿಕೆ ಇರ್ತಕ್ಕಂಥವ್ರು ಹೇಳಿ ಅಲ್ಲಿ ತಾವೇನಾದ್ರೂ ಯಾರಾದ್ರೂ ಅರ್ಜಿ ಬಂದ್ರೆ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿರ್ತಕ್ಕಂಥ ಆರ್ ಐಗಳಾದ್ರೆ ಸೆಕ್ರೆಟರಿಗಳಾದ್ರೆ ಸರ್ಕಾರ ಹೇಳಿ ಸ್ಥಳ ಪರಿಶೀಲನೆ ಮಾಡಿ ಸರ್ಟಿಫಿಕೇಟ್ ಕೊಡ್ಬೇಕು ಮೇಡಮ್. ಇಲ್ಲ ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಬೇರೆಯವರು ಒಂದ್ ಎರಡು ಎಕರೆ ಮೂರ್ ಎಕರೆ ಮಾಡ್ಕೊಂಡ್ಬಿಟ್ಟು ಮತ್ತೆ ನೀವು ಹೊಡಿಬೇಕು, ಬಂಡೆ ಹೊಡಿಬೇಕಂದ್ರೆ ನೀವು ನಮ್ಗೆ ರೆವಿನ್ಯೂ ಕೊಟ್ಟಿ ನೀವು ಹೊಡ್ಕೋಬೇಕು ಅಂತ ನಮ್ಗೆ ಒತ್ತಾಯ ಆಗ್ಬಿಡ್ತದೆ. ನಾವು ಇಷ್ಟು ಇಪ್ಪತ್ತು ವರ್ಷ ನಾವು ಹೋರಾಟ ಮಾಡಿ ಮತ್ತೆ ನಮ್ಗೆ ತೊಂದರೆ ಆಗ್ತದೆ. ಅದನ್ನ ದಯವಿಟ್ಟು ಇನ್ನ ಇದುವರೆಗೂ ಅರ್ಜಿಗಳು ಬಂದಿದೆ ಇಲ್ಲ, ಇನ್ನು ಬಂದ್ರೆ ಆ ರೀತಿ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಬಂದಿಲ್ಲ.
ಇಲ್ಲ, ಅರ್ಜಿಗಳು ಇದುವರೆಗೂ ಬಂದಿಲ್ಲ ನನಗೆ. ಸರ್ಕ್ಯುಲರ್ ಸಮೇತ ಅರ್ಜಿಗಳನ್ನು ಕಳಿಸ್ಕೊಡಿ, ನಾನು ಆರ್ ಐಗಳ ಮುಖಾಂತರ ಪರಿಶೀಲನೆ ಮಾಡಿ ನಿಮ್ಮ ಸಮುದಾಯಕ್ಕೆ ಏನ್ ಸಲ್ಲಬೇಕೋ ಅದನ್ನ ಇದು ಮಾಡೋಣ.
ಸರ್ಕಾರ ಎಲ್ಲ ಬಂದಿದೆ. ಹೌದು ಸರ್, ಮೊನ್ನೆ ಎಲ್ಲ ಎಂ ಪಿ ಅವ್ರು ಕರೆಸಿದ್ರು.
ಕರೆಸ್ಬಿಟ್ಟು ಹೀಗೆ ಹೇಳಿದ್ದಾರೆ. ಸೊನ್ನೆಪಲ್ಲಿ ಬಂಡೆ ಪ್ರಾಬ್ಲಮ್ ಆಗಿತ್ತು.
ಹ್ಮ್
ಈಗಾಗ್ಲೇ ಅವ್ರು ಬಂದು ಸರ್ಕ್ಯುಲರ್ ಬಂದು ನಿನ್ನೆ ಸರ್ಕ್ಯುಲರ್ ಔಟ್ ಆಗಿದೆ, ಬೆಳಗ್ಗೆನೆ ಅರ್ಜಿಗಳು ಕೊಟ್ಬಿಟ್ಟಿದ್ದಾರೆ. ಬಂಡೆ ಹುಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು ಇಲ್ಲ, ಬೇರೆಯವರು ಸೊನ್ನೆಪಲ್ಲಿ ಬಂಡೆಯಲ್ಲಿ ಕೋಲಾರ ತಾಲೂಕಲ್ಲಿ ಬೇರೆಯವರು ಅರ್ಜಿಗಳು ಕೊಟ್ಬಿಟ್ಟಿದ್ದಾರೆ.
ಹ್ಮ್
ಅದನ್ನ ಮತ್ತೆ ಅದೆಲ್ಲ ನಾವೆಲ್ಲ ಬಂದು ಹೇಳ್ದಕ್ಕೋಸ ಆಮೇಲೆ ಅಧಿಕಾರ ಕೆಲಸ ಹೇಳಿದ್ರೆ, ಈಗ ನಮ್ಮ ತಾಲೂಕಲ್ಲಿ ಏನಾದ್ರು ಬಂದ್ರೆ ಅಚ್ಚುಕಟ್ಟಾಗಿ ಎಲ್ಲ ಯಾರು ಕೆಲಸ ಮಾಡ್ತಾ ಇದಾರೋ, ಏನು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಅರ್ಧ ಎಕರೆ ಏನ್ ಮಾಡ್ಕೊಡಂಗಿಲ್ಲ, ಒಂದ್ ಎಕರೆ ಎರಡು ಎಕರೆ ಮಾಡ್ಕೊಡ್ಬೇಕು ಅಂತ ಅಂತ ಒಂದು ಆದೇಶ ಇರೋದ್ರಿಂದ ಒಂದ್ ನಾಲ್ಕೈದು ಜನ ಒಂದ್ ಸಮಸ್ಯೆ ಮಾಡ್ಕೊಂಡು ಸಂಘ ಮಾಡ್ಕೊಂಡು ಒಂದ್ ನಾಲ್ಕು ಹತ್ತು ಜನ ಸಂಘ ಮಾಡ್ಕೊಂಡು ಅವ್ರ ಎರಡು ಎಕರೆ ಒಂದ್ ಎಕರೆ ಮಾಡ್ಕೊಂಡು ಮತ್ತೆ ಅವರೇ ರವನಿ ಕಟ್ಕೊಂಡು ಅವರೇ ಹೊಡ್ಕೊಂಡು ಹೋಗ್ಬೇಕು ಅಂತ ಇವತ್ತು ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಅವರು ಆದೇಶ ಮಾಡಿಸಿದ್ದಾರೆ. ಆ ಇಪ್ಪತ್ತೈದು ವರ್ಷ ಹೋರಾಟವನ್ನ ಇವತ್ತು ನಮ್ ಕನಸು ನನಸಾಗಿದೆ. ಅದಕ್ಕೆ ಮುಖ್ಯಮಂತ್ರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.
ಮುಕ್ತಾಯ ಮಾಡೋಣ.
ಹ್ಮ್.
ಇದ್ರೆ ಒಂದ್ ಟೀಮ್ ಮಾಡ್ಕೊಳ್ಳಿ.
ನಮ್ಗೆ ತುಂಬಾ ಕಡಿಮೆ ಇದೆ. ನಮ್ಗೆ ಇಲ್ಲಿ ನಾವು ಮೂಲತಃ ಅಂತವ್ರು ಏನಂತಂದ್ರೆ ಕೂಲಿ ಕೆಲಸ ಮಾಡುವಂತವ್ರು, ಬಂಡೆ ಹೊಡೆಯೋರು ಅಂತವ್ರು, ನಾವು ಮಣ್ಣನ್ನ ಅಗಿದು ನಾವು ಜೀವನ ಮಾಡ್ತಕ್ಕಂಥವ್ರು. ಇವಾಗ ಪೌರ ಕಾರ್ಮಿಕರು ಇದಾರೆ, ಅವರು ಕಷ್ಟ ಜೀವಿಗಳೇ. ನಮ್ಗೆ ಸವಲತ್ತು ಇರೋದು ಅದೊಂದನ್ನೇ. ಮತ್ತೆ ದರ್ಕಸ್ ಕಮಿಟಿಯಲ್ಲಿ ತುಂಬಾ ಕಡಿಮೆ ಇದೆ. ನಮ್ಮ ಬೋವಿ ಜನಾಂಗಕ್ಕೆ ತುಂಬಾ ತುಂಬಾ ಕಡಿಮೆ, ಅಷ್ಟು ಬೆಳೆ ಎನ್ಕೆಸ್ಟ್ ಕೂಡ ನಮ್ಗೆ ಸಹಾಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಯಾವ ದರ್ಕಸ್ ಕಮಿಟಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಗೆ ಪ್ರತ್ಯೇಕವಾಗಿ ಒಂದ್ ಸ್ವಲ್ಪ ನಮ್ ಜನಾಂಗಕ್ಕೆ ಒಂದ್ ಸಹಾಯ ಮಾಡಿ ನಮ್ ಸಮುದಾಯನ ಸ್ವಲ್ಪ ಮುಂದುವರಿಸಕ್ಕೆ ತಮ್ಗೆ ಇಚ್ಛೆ ಇಷ್ಟ ಪಡ್ತೀವಿ ಹೇಳೋದಕ್ಕೆ. ನಾವು ಆ ಬಂಡೆನ ಸುಮಾರು ಸುಮಾರು ವರ್ಷಗಳಿಂದ ಓಡಾಡಿ ತುಂಬಾ ನಮ್ ಮುಖಂಡರೆಲ್ಲ ಸುಮಾರು ಸರಿ ಬೆಂಗಳೂರಿಗೆ ಹೋಗಿ ನಮ್ಮ ಸ್ವಾಮೀಜಿಗಳನ್ನ ಭೇಟಿಯಾಗಿ ಒತ್ತಾಯ ಮಾಡಿಸಿ ಎಲ್ಲ ಇದ್ ಮಾಡಿ ಸರ್ಕಾರ ಇವತ್ತೊಂದು ಇದಿದೆ. ನಾವ್ ಅಲ್ಲೊಂದ್ ಎರಡ್ ಸಾವಿರ ಜನ ಅದನ್ನ ಬದುಕುವ ಜೀವನ ಜೀವನದ
ಏಯ್, ನಿಮ್ ಬಂಡೆ ಒಂದೇ ಎರಡು ಎರಡ್ ಸಾವಿರ ಅಂತ ಮುಳಬಾಗಲ್ ತಾಲೂಕು ಇಪ್ಪತ್ತೈದು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ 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 ಅದೇ ಇಪ್ಪತ್ತೈದು ಸಾವಿರ ಜನ ಒಂದೇ ಬಂಡೆಯಲ್ಲಿ ಎರಡ್ ಸಾವಿರ ಜನ ಜೀವನ ನಡ್ತಕ್ಕಂಥವ್ರು.
ಸಾವಿರ ಜನ ಅಡ್ಡಾಡ್ಬೋದು.
ನಮ್ಗ ಅದೊಂದನ್ನ ಖುದ್ದಾಗಿ ನೇರವಾಗಿ ನಮ್ ಕಡೆಯಿಂದ ನಮ್ಗೊಂದ್ ಸಹಾಯ ಮಾಡ್ಕೊಡಿ, ನಾವು ಬದುಕೋದಕ್ ನಮ್ಗೆ ಅದೊಂದೇ ದಾರಿ ದೀಪ, ನಮ್ಗೆ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತೀವಿ.